Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೈಸೂರಲ್ಲಿ ಹೊಸ ವರ್ಷ ಸ್ವಾಗತಕ್ಕೆ ಸಿದ್ಧತೆ. ಮೈಸೂರಿನಲ್ಲಿ ಕ್ಲಬ್ಬು, ಪಬ್ಬು, ಹೋಟೆಲ್ಗಳಲ್ಲಿ ಭರ್ಜರಿ ತಯಾರಿ ಆಗ್ತಾ ಇದೆ. ನಿಯಮ ಪಾಲಿಸುವ ಮೂಲಕ ಅದ್ದೂರಿ ಸಂಭ್ರಮಾಚರಣೆ. ಕಾಸ್ಮೋಪಾಲಿಟನ್ ಕ್ಲಬ್ನಲ್ಲಿ ಈ ಬಾರಿ ಭರ್ಜರಿ ಪಾರ್ಟಿ ಅರೇಂಜ್ ಮಾಡಲಾಗಿದೆ. 135 ವರ್ಷದ ಇತಿಹಾಸ ಇರುವಂತ ಕಾಸ್ಮೋಪಾಲಿಟನ್ ಕ್ಲಬ್ ಇಲ್ಲಿ ಸಾಕಷ್ಟು ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಹೊಸ ವರ್ಷ ಅಂತಂದ್ರೇನೆ ಸಂಭ್ರಮ, ಸಡಗರ, ಎಲ್ರೂ ಕೂಡ ಸಂಭ್ರಮಾಚರಣೆ, ಸೆಲೆಬ್ರೇಷನ್ ಮೂಡ್ನಲ್ಲೇ ಇರ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಇದೀಗ ಸಾಕಷ್ಟು ತಯಾರಿಯನ್ನ ಮಾಡ್ಕೊಳ್ಳಲಾಗಿದೆ. ಒಂದಷ್ಟು ರೂಲ್ಸ್ ಇದೆ. ಈಗಾಗಲೇ ಪೊಲೀಸ್ ಇಲಾಖೆಯಿಂದ, ಗೃಹ ಇಲಾಖೆಯಿಂದ ರೂಲ್ಸ್ ಅನ್ನ ಹೊರಡಿಸಿದ್ದಾರೆ. ಎಷ್ಟು ಹೊತ್ತು ಹೋಟೆಲ್ಗಳು ಓಪನ್ ಇರಬೇಕು, ಪಬ್ಗಳು ಓಪನ್ ಇರಬೇಕು, ಯಾವ ರೀತಿಯಾಗಿ ಸೆಕ್ಯೂರಿಟಿ ಇರಬೇಕು, ಸಿಸಿ ಕ್ಯಾಮ್ರಾಗಳ ಅಳವಡಿಕೆ ಹೇಗಿರಬೇಕು, ಇದೆಲ್ಲವೂ ಕೂಡ ಅದರ ಹಿನ್ನೆಲೆಯಲ್ಲಿಯೇ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗ್ತದೆ. ಕೆಲವು ಕಡೆಯಲ್ಲಿ ಸಿಂಗಿಂಗ್ ಪ್ರೋಗ್ರಾಮ್ಸ್ಗಳೆಲ್ಲ ಇದ್ದಾವೆ, DJ ಇದೆ, ಇನ್ನು ಕೆಲವು ಕಡೆಯಲ್ಲಿ ಡ್ಯಾನ್ಸು, ಮತ್ತೊಂದು ಇನ್ನೊಂದು, ಈ ಥರ ಅನೇಕ ಕಲರ್ಫುಲ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮೈಸೂರಿನಲ್ಲಿ ಹೊಸ ವರ್ಷ ಸ್ವಾಗತಕ್ಕೆ ಭರ್ಜರಿ ತಯಾರಿ ಆಗಿರುವಂಥದ್ದು. ದೇಶದೆಲ್ಲೆಡೆ ನ್ಯೂ ಇಯರ್ ಸೆಲೆಬ್ರೇಷನ್ ಅಂತೂ ಇದ್ದೇ ಇರುತ್ತೆ. ಬೆಂಗಳೂರು, ಮೈಸೂರು, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ಹೀಗೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅಲ್ಲಲ್ಲಿ ಒಂದಷ್ಟು ಕಾರ್ಯಕ್ರಮಗಳನ್ನು ಅರೇಂಜ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ತಕ್ಕಂತೆ ತಯಾರಿಗಳು ಕೂಡ ಆಗಿದೆ. ಪೊಲೀಸ್ ಇಲಾಖೆ ಈ ಬಾರಿ ಹೆಚ್ಚಿನ ಕಣ್ಣನ್ನು ಇಟ್ಟಿರೋದ್ರಿಂದ ಹೆಚ್ಚಿನ ರೀತಿಯಾದಂಥ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸೊ ಎಲ್ಲೂ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಬಾರ್ದು, ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ರೀತಿಯಾಗಿ ಪ್ಲಾನ್ ಮಾಡ್ಕೊಳ್ಳಲಾಗಿದೆ. ಮತ್ತು ಈ late night party, mid night party, ಮತ್ತು ಬೆಳಗಿನ ಜಾವದವರೆಗೂ ಪಾರ್ಟಿ, ಈ ಥರ ಒಂದು ಟೈಮಿಂಗ್ಸೇ ಇಲ್ದಿದ್ದಂಗೆ ಇತ್ತು. ಬಟ್ ಈ ಬಾರಿ ಟೈಮಿಂಗ್ಸ್ ಎಲ್ಲ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಕ್ಲೋಸ್ ಮಾಡಬೇಕಂದ್ರೆ ಕ್ಲೋಸ್ ಮಾಡಬೇಕು, ಮಾರ್ಗಸೂಚಿ ಏನಿದೆ ಅದರ ಅನ್ವಯವೇ ಕಾರ್ಯಕ್ರಮಗಳು ನಡಿಬೇಕು ಅನ್ನುವುದನ್ನು ಕೂಡ ತಿಳಿಸಲಾಗಿದೆ. ಇನ್ನು ಮೈಸೂರಿನಲ್ಲಿ ಹೊಸ ವರ್ಷಕ್ಕೆ ಸಕಲ ರೀತಿಯಾದಂಥ ತಯಾರಿನ ಮಾಡ್ಕೊಳ್ಳಲಾಗಿದೆ. ಕ್ಲಬ್ಬು, ಪಬ್ಬು, ಹೋಟೆಲ್ಗಳಲ್ಲಿ ಭರ್ಜರಿ ತಯಾರಿ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ನೂತನ ವರ್ಷವನ್ನ ಬರಮಾಡಿಕೊಳ್ಳಿಕ್ಕೆ ಸಾಂಸ್ಕೃತಿಕ ನಗರಿ ಮೈಸೂರು ಈಗಾಗಲೇ ಸಜ್ಜಾಗ್ತಾ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಮೈಸೂರಿನಲ್ಲಿ ಹಲವು ಕ್ಲಬ್ಗಳಿದ್ದಾವೆ, ಪಬ್ಗಳಿದ್ದಾವೆ. ಆದರೆ ಸಾಂಸ್ಕೃತಿಕ ನಗರಿಯ ಪರಂಪರೆಯನ್ನ ಬಿಂಬಿಸುವಂತಹ, ಶತಮಾನವನ್ನು ಪೂರೈಸಿರುವಂತಹ ಸಿಸಿ ಕ್ಲಬ್ನಲ್ಲಿ ಪ್ರತಿ ವರ್ಷವೂ ಕೂಡ ಹೊಸ ವರ್ಷವನ್ನ ಬರಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಬಹಳಷ್ಟು ವಿನೂತನವಾದಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುತ್ತೆ. ಈಗ ನಾವು ಆ ಒಂದು ಕಾಸ್ಮೋಪಾಲಿಟನ್ ಕ್ಲಬ್ನ ಆವರಣದಲ್ಲಿದ್ದೇವೆ. ನಾವು ಗಮನಿಸ್ತಾ ಇದ್ದೇವೆ, ನೂತನ ವರ್ಷವನ್ನ ಬರಮಾಡಿಕೊಳ್ಳಿಕ್ಕೆ ಈಗಾಗಲೇ ಆ ಕ್ಲಬ್ನ ಮ್ಯಾನೇಜ್ಮೆಂಟ್ ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. 135 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಒಂದು ಕಾಸ್ಮೋಪಾಲಿಟನ್ ಕ್ಲಬ್ನಲ್ಲಿ ಅವರದ್ದೇ ಆದಂತಹ ಜವಾಬ್ದಾರಿಯನ್ನ ನಿಭಾಯಿಸುವ ಮೂಲಕ ಹೊಸ ವರ್ಷವನ್ನ ಬಹಳ ಅದ್ಧೂರಿಯಾಗಿ ಬರಮಾಡಿಕೊಳ್ಳುವ ಮುಖಾಂತರ ಇವತ್ತಿನ ಮಕ್ಕಳಿರಬಹುದು, ಜೊತೆಗೆ ಹಿರಿಯರಿರಬಹುದು, ಇಲ್ಲಿರ್ತಕ್ಕಂಥ ಸದಸ್ಯರುಗಳಿರಬಹುದು, ಇವರೆಲ್ಲರಿಗೂ ಕೂಡ ಸಂತಸವನ್ನುಂಟು ಮಾಡುವಂತಹ ರೀತಿಯಲ್ಲಿ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಈಗ ನನ್ನೊಟ್ಟಿಗೆ ಮ್ಯಾನೇಜ್ಮೆಂಟ್ನ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಚೇರ್ಮನ್ ಇದ್ದಾರೆ, ನಾನು ಅವ್ರನ್ನ ಮಾತನಾಡ್ಸ್ತಾ ಹೋಗ್ತೇನೆ. ಸರ್, ಪ್ರತಿ ವರ್ಷವೂ ಕೂಡ ಸಿಸಿ ಕ್ಲಬ್ನಲ್ಲಿ ಹೊಸ ವರ್ಷ ಆಚರಣೆ ಇರಬಹುದು, ಜೊತೆಗೆ ಕನ್ನಡ ರಾಜ್ಯೋತ್ಸವವನ್ನು ಕೂಡ ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಾ ಇರ್ತಾರೆ. ಈ ವರ್ಷವನ್ನ ಅಂದ್ರೆ 2026 ಬರಮಾಡಿಕೊಳ್ಳಿಕ್ಕೆ ಏನು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರಿ
ಸರ್, ನಾವು ಈಗ ಭಾಳ ಎಚ್ಚರಿಕೆಯಿಂದ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಯಾಕೆಂದರೆ ನಮ್ಮ ಕ್ಲಬ್ನಲ್ಲಿರುವಂಥ ಮೆಂಬರ್ಸ್ಗಳು ಭಾಳ ಒಳ್ಳೊಳ್ಳೆ ಸಮಾಜದಲ್ಲಿ ಒಳ್ಳೊಳ್ಳೆ ಸ್ಥಾನಗಳಲ್ಲಿರುವಂಥ ಮೆಂಬರ್ಸ್ಗಳು. ಅವರು ಬಹಳ ಒಂದು ನಿರೀಕ್ಷೆ ಇರುತ್ತೆ. ಆ ನಿರೀಕ್ಷೆ ನಾವು ಸಹ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಕಮಿಟಿಯವರು, ನಮ್ಮ ಅಧ್ಯಕ್ಷರು, ನಮ್ಮೆಲ್ಲ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಬೇಕು. ಜೊತೆಗೆ ನಮ್ಮ ಒಂದು ಸಂಸ್ಕೃತಿಯನ್ನು ಬಿಟ್ಕೊಡ್ಬಾರ್ದು. ಆ ಸಂಸ್ಕೃತಿಯ ಜೊತೆಗೆ ನಾವು ಹೊಸ ವರ್ಷದ ಆಚರಣೆ ಮಾಡಬೇಕು ಅನ್ನೋದು ಉದ್ದೇಶದಿಂದ ಭಾಳ ನೀಟಾಗಿ ಅರೇಂಜ್ಮೆಂಟ್ಸ್ ಮಾಡ್ತಾ ಇದೀವಿ ಸರ್. ಈವನ್ನು ನಾವು ಆಹಾರಗಳಿಗೂ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಿ. Veg separate, non veg separate, ಶುಚಿತ್ವ ಭಾಳ ಇಂಪಾರ್ಟೆಂಟು, ಕ್ಲೀನ್ಲಿನೆಸ್ ಅದಿಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ ಅಂತ ಅದಕ್ಕೆ ಭಾಳ ಗಮನ ಹರಿಸಿದ್ದೀವಿ. ನಮ್ಮ ಸಂಸ್ಕೃತಿಗೆ ಧಕ್ಕೆ ಬಾರದ ಹಾಗೆ ನೋಡಿಕೊಂಡು ಆ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ sir.
Sir? Thank you sir. ಇನ್ನು ಅಧ್ಯಕ್ಷರಿದ್ದಾರೆ, ನಾನು ಅವ್ರನ್ನ ಮಾತನಾಡ್ಸ್ತಾ ಹೋಗ್ತೀನಿ. ಸರ್, ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಇವತ್ತಿನ ಹೊಸ ವರ್ಷ ಆಚರಣೆ ಅಂತ ಹೇಳಿದ್ರೆ ಮೋಜು ಮಸ್ತಿ ಸಾಮಾನ್ಯವಾಗಿ ನೀವು ನೋಡಿರ್ತೀರಿ. ಆದರೆ ನಿಮಗೆ ಬಹಳಷ್ಟು ಜವಾಬ್ದಾರಿ ಇರುತ್ತೆ. ಯಾಕೆಂತ ಹೇಳಿದ್ರೆ ಇದು ರಾಜರ ಕಾಲದಿಂದನೂ ಕೂಡ ಇರ್ತಕ್ಕಂಥ ಒಂದು ಕ್ಲಬ್. ಹೀಗಾಗಿ ನೀವು ಸಿದ್ಧತೆ ಏನು ಮಾಡ್ಕೊಳ್ತಾ ಇದ್ದೀರಿ, ನಿಮ್ಮ ಸದಸ್ಯರುಗಳಿರ್ಬೋದು, ಅವ್ರ ಕುಟುಂಬಸ್ಥರಿಗೆ ಈ ಮೂಲಕ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ ಹೇಳೋದಾದರೆ ಮೈಸೂರಿನಲ್ಲಿ ಇದೆ ಮೊದಲನೇ ಕ್ಲಬ್. 1895ರಲ್ಲಿ ಆಗಿದ್ದು, 1895ರಲ್ಲಿ. ಈಗ ನಾವು ಏನು ಕ್ಲಬ್ ಅಂತ ಇದೆ, ಇದು ದಿವಾನ್ರ ಮನೆ, ಮೈಸೂರು ದಿವಾನರಾಗಿದ್ದಂಥ ಸರ್ ಎಂ ಕಾತರದಾಸರ ಮನೆ ಇದು. ಇದನ್ನ ಕ್ಲಬ್ಗೋಸ್ಕರ ಅವ್ರು ಬಿಟ್ಕೊಟ್ಟಿದ್ದಾರೆ. ಇದರಲ್ಲಿ ಈಗ ನಾವು 1300 ಜನ ಇದ್ದೀವಿ. 1300 ಜನದಲ್ಲಿ ಎಲ್ಲ ವಿಭಿನ್ನ ರೀತಿಯ ಎಲ್ಲ ಇವರು ಇದ್ದಾರೆ. ಇಲ್ಲಿ ಲಾಯರ್ ಇದ್ದಾರೆ, ಪ್ರೊಫೆಸರ್ಸ್ಗಳಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಆಮೇಲೆ MLAಗಳಿದ್ದಾರೆ, MPಗಳಿದ್ದಾರೆ. ಈ ಥರ ಎಲ್ಲ ವಿವಿಧ ಇದರಲ್ಲಿ ಇರುವಂಥವ್ರು ಎಲ್ಲರೂ ಇದ್ದಾರೆ. ಎಲ್ಲರ ಆಶಯ ಏನು ಅಂತ ಹೇಳಿದ್ರೆ, ಈ ಕ್ಲಬ್ಬಲ್ಲಿ ವಿನೂತನ ಕಾರ್ಯಕ್ರಮಗಳನ್ನ ನಡೆಸಬೇಕು ನೀವು ಅಂತ ಹೇಳಿ ಈ ನಮ್ಮ ಈ ಸಮಿತಿಯನ್ನ ಈಗಾಗಲೇ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಾವು ಸ್ಪಂದಿಸ್ತಾ ಇದ್ದೀವಿ, ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಇದ್ದೀವಿ.
Sir, thank you. ಈಗ ನೀವು ಕೂಡ ವೇದಿಕೆಯಲ್ಲಿ ಕಾರ್ಯಕ್ರಮ ಎಲ್ಲ ನಡೆಸ್ತಾ ಇರ್ತೀರಿ ಪ್ರತಿ ವರ್ಷ, ನಾವು ನೋಡೋ ಮುಖಾಂತರ ಆಕ್ಟಿವಿಟೀಸ್ ಏನಿದೆ ಅಂತ ಅನ್ನೋದು ಗೊತ್ತಿರುತ್ತೆ. ಬಟ್ ಅವರ ಮಕ್ಕಳಿರ್ಬೋದು, ಅವ್ರ ಮನೆ ಸದಸ್ಯರುಗಳಿರ್ಬೋದು, ಅವ್ರಿಗೆ ಏನೇನಿರುತ್ತೆ ಅಂತ ಮಾಹಿತಿ ಕೊಡ್ಬೋದು.
ಏನಿಲ್ಲ, ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಇಲ್ಲಿ ಎಲ್ಲ ರೀತಿಯೂ ಡಿಸೈಡ್ ಮಾಡಿ ತುಂಬ ಚೆನ್ನಾಗಿ ರೀತಿಯ ಈ ಸಾರಿ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಹಿನ್ನೆಲೆ ಗಾಯಕರು ಬರ್ತಾ ಇದ್ದಾರೆ, ಆಮೇಲೆ ಫೈರ್ ಶೋ ಇದೆ. ಮಕ್ಕಳಿಗೆ ಅಂತಲೇ ನಾವು ಒಂದು ಎರಡು ಡ್ಯಾನ್ಸ್ ಪ್ರೋಗ್ರಾಮು ಇಟ್ಟಿದ್ದೀವಿ. ಊಟನೂ ಅಷ್ಟೇ ಮಕ್ಳಿಗೆ ಅಡ್ಜಸ್ಟ್ ಆಗೋ ಥರ ಸ್ವೀಟ್ಸು, ಐಸ್ ಕ್ರೀಮು ಮತ್ತು ಅವ್ರಿಗೆ ಸ್ನ್ಯಾಕ್ಸ್ಗಳು, ಸ್ಟಾರ್ಟರ್ಸು, ಇದು ವೆಜ್ಜು ಅದೇ ಸಪ್ರೇಟ್ ಮಾಡಿಸಿದ್ದೀವಿ ಮತ್ತು ನಾನ್ ವೆಜ್ಜು ಸಪ್ರೇಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಪ್ರೋಗ್ರಾಮ್ ಈ ಸರಿ. Thank you.
Sir, ಎಷ್ಟು ಗಂಟೆಗೆ ಕಾರ್ಯಕ್ರಮ ಆರಂಭ ಆಗುತ್ತೆ, ಎಷ್ಟೊತ್ತಿಗೆ ಕ್ಲೋಸ್ ಆಗುತ್ತೆ, ಮತ್ತೆ ಈ ಸಂದರ್ಭದಲ್ಲಿ ಏನೆಲ್ಲ ಫೈನಲ್ ಸಿದ್ಧತೆಗಳು ಏನಾಗ್ತಾ ಇದೆ?
ಸಂಜೆ 7 ಗಂಟೆಗೆ ಪ್ರಾರಂಭವಾಗಿ ರಾತ್ರಿ 12 ಗಂಟೆವರೆಗೂ ಇರುತ್ತೆ. ಸೊ ಮತ್ತು ಡ್ಯಾನ್ಸ್ ಪ್ರೋಗ್ರಾಮು ಅಷ್ಟೇ, DKD ಅಂತ ಬರುತ್ತಲ್ಲ, ಅವ್ರ ಕಾರ್ಯಕ್ರಮಗಳು ಇದೆ. ಆದ್ದರಿಂದ ನಮ್ಮ ಸದಸ್ಯರಿಗೆ ಒಳ್ಳೆ ರಸ ಸಂಜೆ ಅಂತ ಹೇಳ್ಬೋದು. ಇದು ಭಾಳ ಖುಷಿಯಾಗುತ್ತೆ ಈ ಸಂಜೆ ನೋಡೋಕ್ಕೆ. Thank you, thank you.
ಇದಿಷ್ಟು ಕಾಸ್ಮೋಪಾಲಿಟನ್ ಕ್ಲಬ್ನಲ್ಲಿ ಹೊಸ ವರ್ಷವನ್ನ ಬರಮಾಡಿಕೊಳ್ಳಿಕ್ಕೆ ಆಗ್ತಾ ಇರತಕ್ಕಂಥ ಸಿದ್ಧತೆಗಳು. ಕಾರ್ಯಕ್ರಮವನ್ನ ಸಾಂಸ್ಕೃತಿಕವಾಗಿ ಬರಮಾಡಿಕೊಳ್ಳಿಕ್ಕೆ ಈಗ ಮೈಸೂರಿನಲ್ಲಿ ಸಿದ್ಧತೆಯನ್ನು ಮಾಡಿಕೊಳ್ಳಾಗ್ತಾ ಇದೆ. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತೇಶ್, TV5 Mysuru.